ಶ್ರೀ ಗುರುಭ್ಯೋ ನಮಃ. ಹರ ಓಂ. ಎಲ್ಲರೂ ಯೋಗ ಮುದ್ರೆಯಲ್ಲಿ ಮನುಷ್ಯ ತನ್ನ ಪಂಚಾಂಗಗಳಲ್ಲಿ ಪಂಚಾಂಗ ಕ್ರಿಯೆಗಳು ನಡೀತಾ ಇರುತ್ತೆ. ಈ ಕ್ರಿಯೆಗಳಲ್ಲಿ ಹಸ್ತ ಸಾಮುದ್ರಿಕೆ ಅಂತ ಈಗ ಶಾಸ್ತ್ರಗಳು ಹಿಂದಿನ ಕಾಲದಿಂದ ನಡ್ಕೊಂಬಂದಿದೆ. ಈ ಹಸ್ತ ಸಾಮುದ್ರಿಕೆಯಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, it means fire zone, it means ಅಗ್ನಿತತ್ವ is ಹೆಬ್ಬೆಟ್ಟು ಇಂಡಿಕೇಟ್. ನಾವು ಚಾಲೆಂಜ್ ತಗೊಂತೀವಿ. ಅಗ್ನಿತತ್ವ ಅಂದರೆ ಅಗ್ರೆಷನ್ಸ್, ನೇರ ಇಂಟ್ರಾಕ್ಟ್ ಪರ್ಸನ್ಸ್. ಯಾವುದೇ ವಿಚಾರನಲ್ಲೂ ನಾವೇನಾರು ಅಗ್ರೆಷನ್ಸ್ ನೇರ ಇಂಟ್ರಾಕ್ಟ್ ಮಾಡಿ ಮನುಷ್ಯನ ಎಂಥದೇ ಛಲಗಾರಿಕೆಯಿಂದ ಮಾಡ್ಕೊಂಬರ್ತೀನಿ ಅಂತ ಇರ್ತಕ್ಕಂಥ ಶಕ್ತಿ ಹೇಳ್ತಕ್ಕಂಥದ್ದು ಅಗ್ನಿತತ್ವ. ಈ ಹೆಬ್ಬೆಟ್ಟು ಅಂತಕ್ಕಂಥದ್ದು ಯಾವಾಗಲೂ ಮನುಷ್ಯನ ಸಪೋರ್ಟಿವ್ ಇಲ್ದಲೆ, ಹೆಬ್ಬೆಟ್ಟು ಇಲ್ದಲೆ, ಯಾವುದೇ ಅಗ್ರೆಷನ್ಸ್ ಇಲ್ದಲೆ ಮನುಷ್ಯ ಯಾವುದೇ ಥರದ ಏನನ್ನು ತಾನು ಚಾಲೆಂಜ್ ಆಗಿ ತೊಗೊಳಕ್ಕಾಗಲ್ಲ. ಎರಡನೇದು ಈ ಝೀರೋ ಪ್ರಕಾರವಾಗಿ ವಾಯುತತ್ವ, it means imaginations, creativity. ವಾಯುತತ್ವ ಮನುಷ್ಯನಲ್ಲಿರ್ತಕ್ಕಂತಹ ತತ್ವಬೋಧನೆಯಲ್ಲಿ ಆರೋಗ್ಯದ ಸ್ಥಿತಿಗತಿಗಳನ್ನು ವ್ಯತ್ಯಾಸ ಆಗಿದ್ದಂಥ ಸಂದರ್ಭ ಒಂದು ವಾಯು. ಮನುಷ್ಯನಲ್ಲಿ ದೇಹದಲ್ಲಿರ್ತಕ್ಕಂಥ ವಾಯು, ಮನುಷ್ಯನಲ್ಲಿ ಇರ್ತಕ್ಕಂಥ ಅಸಿಡಿಟಿ ಪ್ರಾಬ್ಲಮ್ಗಳು ಜಾಸ್ತಿ ಕಡಿಮೆ ಆಗೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ಇದನ್ನು ವಾಯುತತ್ವ. ತೋರ್ಬೆರಳು ನಿನ್ನನ್ನು ನೀನು ನೋಡ್ಕೊ ಅಂತ ಹೇಳ್ತಾ ಹೋಗುತ್ತೆ ಇಂಡಿಕೇಟು. ಇದು ಇರೋ ಪ್ರಕಾರ ಉಂಗುರ ತತ್ವ ಬಂದರೂ ಆಕಾಶ ತತ್ವ ಎಲ್ಲದಕ್ಕಿಂತ ದೊಡ್ಡದಾಗಿರುತ್ತೆ, ಉದ್ದನೆಯಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ is Akash is broad minded, is ಬಾಹ್ಯಾಕಾಶ ಅಂತಕ್ಕಂಥದ್ದು ನಮಗೆ ನಿಲುಕದಾದಂಥ ಇದಿರುತ್ತೆ. ಬಾಹ್ಯಾಕಾಶದಲ್ಲಿ ತುಂಬ ದೊಡ್ಡದಾಗಿರೋ ಕಾರಣಕ್ಕೋಸ್ಕರ ಇದು ಆಕಾಶ ತತ್ವ ಆಗಿರುತ್ತೆ. ಆಕಾಶ ತತ್ವ ಏನು ಇಂಡಿಕೇಟ್ ಮಾಡ್ತಾ ಹೋಗುತ್ತೆ, ಮನುಷ್ಯನಲ್ಲಿ ಏನೇ ವಿಷಯಗಳನ್ನಾರು ತುಂಬ ಬ್ರಾಡಾಗಿ ಯೋಚನೆ ಮಾಡು, ಭಾಳ ಥಿಂಕಿಂಗ್ ಆಗಿ ಮಾಡು ಅಂತ ಹೇಳ್ತಾ ಹೋಗುತ್ತೆ. ಇದು ಬಂದು ನಮಗೆ ಭೂತತ್ವ ಇಮ್ಯಾಜಿನೇಷನ್ಸ್ ಹೇಳ್ತಾ, ಇದು ಭೂಮಿ ತತ್ವ ಬಂದು ಎಮೋಷನ್ಸ್ ಜಾಸ್ತಿ ಹೇಳ್ತಾ ಹೋಗುತ್ತೆ. ಅದಕ್ಕೆ ಯಾವಾಗಲೂ ಇವತ್ತಿನ ವಿವಾಹ ಮಾಡಿದಂಥ ಸಂದರ್ಭದಲ್ಲಿ ಉಂಗುರದ ಬೆಟ್ಟು ಅಂತ ಹೇಳ್ತೀವಿ. ಯಾವಾಗಲೂ ದಾಂಪತ್ಯ ಜೀವನ ಸದೃಢತೆ ಆಗೋದಕ್ಕೋಸ್ಕರ ರವಿ ಮತ್ತು ಈ ಕುಜನ ಸಂಕೇತವಾಗಿ ಇದನ್ನು ಇಂಡಿಕೇಟ್ ಮಾಡ್ತೀವಿ. ಇದಕ್ಕೆ ರವಿ is ಕಳತೃಕಾರಕ, ಶುಕ್ರ is ಕಳತೃಕಾರಕ, is Kuja is ಕಳತೃಕಾರಕ, is ಮೂರೂ ಇಂಡಿಕೇಟ್ ಆಗ್ಬೇಕಾದ್ರೆ ಈ ಬೆಟ್ಟಿಗೆ is ದಾಂಪತ್ಯ ಮಾಡ್ಬೇಕಂತ ಸಂದರ್ಭದಲ್ಲಿ ಈ ಉಂಗುರನ ಈ ಬೆಟ್ಟಿಗೆ ನಾವು ಹಾಕ್ತಾ ಹೋಗ್ತೀವಿ. ಭೂಮಿ ತತ್ವ it means emotions work ಆಗೋದಕ್ಕೆ ನಾವು ಬದುಕ್ತಿರ್ತಕ್ಕಂಥದ್ದು ಭೂಮಿಯಲ್ಲೇ ಆಗಿರೋದ್ರಿಂದ ಅಥವಾ ಬೋನ್ ಜಾಸ್ತಿ ಯಾವಾಗಲೂ ಮನುಷ್ಯನ ಅಟ್ಯಾಚ್ಮೆಂಟ್ ಇಲ್ಲದ ಕಾರಣಕ್ಕೆ ಇದು ಬಂದು ಜಲತತ್ವ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ. ನಾವು ಕಿರುಬೆಟ್ಟು ಈ ಇರೋ ಪ್ರಕಾರ ಬರೀ ಎಕ್ಸ್ಟ್ರಾ ಸಪೋರ್ಟಿವ್ ಆಗಿರ್ತಾ ಹೋಗುತ್ತೆ ಜಲತತ್ವ. ಹಿಂದಿನ ಕಾಲದಲ್ಲಿ ಯಾವಾಗಲೂ ಶಿಕ್ಷಣ ಶಾಲೆಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ನಾವು ಕೇಳ್ತಾ ಹೋಗ್ತೀವಿ, ಇದನ್ನ ಸಿಂಬಲ್ ಆಗಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೆ ಪಂಚತತ್ವದಲ್ಲಿ ಪಂಚ ಅಂಗಗಳು ಒಂದೊಂದು ಕ್ರಿಯೆಗಳು ಮಾಡ್ತಾ ಹೋಗುತ್ತೆ. ಈ ಪಂಚಾಂಗಗಳಲ್ಲಿ ನಾವು ಯಾವಾಗಲೂ ಶಕ್ತಿನ ಅಸ್ತು ಅಂತ ಅಂದಂಥ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ಕ್ರಿಯೆ, ನಮ್ಮಲ್ಲಿರ್ತಕ್ಕಂಥ ಇಚ್ಛಾಶಕ್ತಿ ಕ್ರಿಯೆ ಅಂದರೆ ಅವನು ಅನುಷ್ಠಾನವಂತನಾಗಿ ಆಶೀರ್ವಚನ ಆಶೀರ್ವಾದ ಮಾಡಿದ್ರೆ ಮಾತ್ರ ಅದು ಪ್ರತಿಫಲ ಸಿಗೋದು. ಎಲ್ಲರೂ ಬಂದ್ಬಿಟ್ಟು ಅಸ್ತು ಅಂತಿದ್ದಂಗೆ ಆಗಲ್ಲ. ಮನುಷ್ಯ ತನ್ನ ಆತ್ಮ ಸಂತೃಪ್ತತೆಯಿಂದ ಅಸ್ತು ಅಂತ ಅಂತಿದ್ದಂಗೆ ಋಷಿಮುನಿಗಳೇ ಆಗಲಿ ಮನುಷ್ಯ ಯಾರೇ ಆಗಲಿ ಈ ಆಶೀರ್ವಾದ ಶುಭ್ರತೆಯಿಂದ ಮಾಡಿದ್ರೆ ಪಂಚತತ್ವಗಳಿಂದ ಬರ್ತಕ್ಕಂಥ ಮನುಷ್ಯನಲ್ಲಿ ಫುಲ್ಲು ಚಕ್ರಗಳ ರೂಟ್ ಚಕ್ರಗಳು ಆಕ್ಟಿವ್ ಆದಂಥ ಸಂದರ್ಭದಲ್ಲಿ ಏಳು ಚಕ್ರದಲ್ಲಿ ಬರ್ತಕ್ಕಂಥ ಸರ್ಕ್ಯುಲೇಷನ್ ಫ್ಲೋ ರಿಪಲ್ಷನ್ ಆಗ್ತಾ ಇರುತ್ತೆ ಈ ಟೈಮ್ಸಲ್ಲಿ. ಅಂದರೆ ಇಲ್ಲಿಗೆ ಬಂದು ಸ್ಪರ್ಶ ಆಗಿ ರಿಪಲ್ಷನ್ ಆಗಿ ರಿವರ್ಸ್ ದೇಹದಲ್ಲಿ ಮತ್ತೆ ಈ ಎಡ ಹೃತ್ಕುಕ್ಷಿಯ ಕಡೆಗೆ ಹಿಂಪಡೆ ಆಗ್ತಾ ಇರುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ಮನುಷ್ಯ ಅಸ್ತು ಅಂತ ಅಂದಂಥ ಸಂದರ್ಭದಲ್ಲಿ ಜ್ಞಾನದ ಕ್ರಿಯೆ ತನ್ನ ಇಚ್ಛೆಯಿಂದ ಹೋಗಿ ಬೇರೆಯವ್ರಿಗೆ ಆಶೀರ್ವಾದ ಮಾಡಿದ್ರೆ ಈ ತನ್ನ ಎಲ್ಲ ತತ್ವಗಳು ಬೋಧನೆ ಇಂಡಿಕೇಟ್ ಆಗ್ತಾ ಹೋಗುತ್ತೆ. ಇದನ್ನ ಒಂದೊಂದು ತತ್ವಗಳಿಗೆ ಅದಕ್ಕೆ ನಾವು ಜಪತಪಗಳನ್ನು ಮಾಡಬೇಕಾದ್ರೆ ಯಾವಾಗಲೂ ಈ ಥರ ನಾವು ಎಣಿಸ್ತಾ ಹೋಗ್ತೀವಿ. ಆಕಾಶ ತತ್ವಕ್ಕೂ ಮತ್ತು ಭೂತತ್ವಕ್ಕೂ ಯಾವತ್ತೂ ಟಚ್ ಮಾಡಬಾರ್ದು. ಅಗ್ನಿ ತತ್ವದಿಂದ ಭೂತತ್ವನ ಹಿಡಿದು ಈ ನಾವು ಜಪ ಮಾಡ್ತಾ ಹೋಗ್ತೀವಿ. ಯಾಕೆ ಅನುಷ್ಠಾನವಂತರಾದಾಗ ನಮ್ಮಲ್ಲಿರ್ತಕ್ಕಂಥ ಚಿಚ್ಚಕ್ತಿ, ಜ್ಞಾನದ ಶಕ್ತಿನ ಜಾಸ್ತಿ ಮಾಡೋದಕ್ಕೆ ಅಗ್ನಿ ತತ್ವ ಫೈರ್ ಝೋನ್ ಕಂಪಲ್ಸರಿ ಬೇಕೇ ಬೇಕು. ಅದು ಭೂತತ್ವದೊಳಗೆ ಸಂಪರಣ ಆದಾಗ ಮನುಷ್ಯ ತನ್ನ ಎಮೋಷನ್ಸ್ ಅಂತಕ್ಕಂಥದ್ದು ಚಾಲೆಂಜ್ ಆಗಿ ತಗೊಂತಾನೆ, ಈಸ್ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಜಪತಪಗಳನ್ನು ಮಾಡೋದು ನಮ್ಮ ಕ್ಷೇಮಾಭಿವೃದ್ಧಿದ ಒಳಿತಿಗಾಗಿ ಮತ್ತು ಜ್ಞಾನದ ಶಕ್ತಿನ ಹೆಚ್ಚಿಸ್ಕೊಳಕ್ಕಾಗಿ, ದೈಹಿಕ ಶಕ್ತಿನ ಹೆಚ್ಚಿಸ್ಕೊಳೋದಕ್ಕೋಸ್ಕರ ಮತ್ತು ಮನುಷ್ಯನಲ್ಲಿರ್ತಕ್ಕಂಥ ಆತ್ಮ ಸಂತೃಪ್ತತೆ ಅಂತಕ್ಕಂಥದ್ದು ಸಿಗೋದಕ್ಕೋಸ್ಕರ. ಅದಕ್ಕೆ ನಾವು ಯಾವಾಗಲೂ ಋಷಿಮುನಿಗಳು ಈ ಥರನೇ ಜಪ ಮಾಡ್ತಾ ಹೋಗ್ತಾರೆ. ಆದಷ್ಟು ಇದೇ ಥರ ಜಪ ಮಾಡ್ತಾ ನೀವು ಇದು ಮಾಡಿ ಟಚ್ ಮಾಡ್ಕೋಗ್ಬೇಡಿ. ಇದು ಪಂಚಾಂಗಗಳ ಕ್ರಿಯೆಗಳಲ್ಲಿ ನಡೀತಕ್ಕಂಥ ಅಂಗವಿದ್ಯೆಯಲ್ಲಿ ಬರ್ತಕ್ಕಂಥ ಒಂದು ಕ್ರಿಯೆ.